Hi friends, ಬಂದ್ರ ನೀವು ಮೀಶೋದಲ್ಲಿ ಸೆಲ್ಲರ್ ಅಕೌಂಟ್ ಓಪನ್ ಮಾಡಬೇಕಾ, ಲಕ್ಷ ಲಕ್ಷ ಅಮೌಂಟ್ ಗಳಿಸ್ಬೇಕಾ, ಹೇಗೆ ಅಂತ ನಾನು ನಿಮಗೆ ಇವತ್ತು ತೋರಿಸ್ಕೊಡ್ತೀನಿ. ಇದೇ ಮೀಶೋ ಸೆಲ್ಲರ್ ಅಕೌಂಟಿಂದ ಇಡೀ ಜಗತ್ತು ಇವತ್ತು ಲಕ್ಷ ಲಕ್ಷದವರೆಗೂ ಹಣವನ್ನು ಗಳಿಸ್ತಾ ಇದೆ. ಅದು ಹೇಗೆ ಅಂತ ನಾನು ನಿಮಗೆ ಇವತ್ತು ತೋರಿಸ್ತೀನಿ. ಹಾಗಿದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ನೀವು ನೋಡ್ತಿರೋ ಹಾಗೆ ಫ್ರೆಂಡ್ಸ್, ನಾವು ನಮ್ಮ ಡಿವೈಸಲ್ಲಿ ಗೂಗಲ್ ಬ್ರೌಸರ್ನ ಓಪನ್ ಮಾಡ್ಕೊಂಡು ಸಪ್ಲೈಯರ್ ಮೀಶೋ ಅಂತ ಟೈಪ್ ಮಾಡಬೇಕಾಗತ್ತೆ. ನಾನಿಲ್ಲಿ ಟೈಪ್ ಮಾಡೋ ರೀತಿ ನೀವು ಸಪ್ಲೈಯರ್ ಮೀಶೋ ಅಥವಾ ಸೆಲ್ಲರ್ ಮೀಶೋ ಅಂತ ಟೈಪ್ ಮಾಡಿದ್ರೆ ಫಸ್ಟ್ ವೆಬ್ಸೈಟ್ ಕ್ಲಿಕ್ ಮಾಡಿ, ತದನಂತರ ಸ್ಟಾರ್ಟ್ ಸೆಲ್ಲಿಂಗ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಥರ ಮೊಬೈಲ್ ನಂಬರ್ ಹಾಕಿ ಒ ಟಿ ಪಿ ಕನ್ಫರ್ಮೇಷನ್ ಆಗೋ ಸ್ಟಾರ್ಟಿಂಗ್ ಆಪ್ಷನ್ ಬರುತ್ತೆ. ಆಗ ನೀವು ನಿಮ್ಮ ಟೆನ್ ಡಿಜಿಟ್ ಫೋನ್ ನಂಬರ್ನ ಕ್ಲೀನಾಗಿ ಟೈಪ್ ಮಾಡಿ ಸೆಂಡ್ ಒ ಟಿ ಪಿ ಕೊಟ್ಟು, ತದನಂತರ ನಿಮ್ಮ ನೋಟಿಫಿಕೇಷನ್ಸಲ್ಲಿ ಬರೋ ಒ ಟಿ ಪಿನ ಕ್ಲಿಕ್ ಮಾಡಿ. ಆ ಒ ಟಿ ಪಿ ಬಂದ ಕೂಡಲೇ ಸಿಕ್ಸ್ ಡಿಜಿಟ್ ಬರುತ್ತೆ, ಆ ಒ ಟಿ ಪಿನ ಕ್ಲಿಕ್ ಮಾಡಿ. ಹಾಗೂ ನಿಮಗೆ ಇದಕ್ಕೆ ಕ್ರಿಯೇಟ್ ಮಾಡೋಕ್ಕೆ ಯಾವುದೇ ರೀತಿ ಜಿ ಎಸ್ ಟಿ ಕೂಡ ಇರೋದಿಲ್ಲ, ಆದ್ದರಿಂದ ನಿಮಗೆ ಸುಲಭವಾಗತ್ತೆ. ನೆಕ್ಸ್ಟು ನಿಮಗೆ ಪ್ರೊಸೀಜರ್ ನೋಡೋದಾದರೆ ನಿಮಗೆ ಜಿ ಎಸ್ ಟಿ ಇದೆಯಾ ಇಲ್ಲ ಅಂತ ಕೇಳುತ್ತೆ. ನಿಮ್ಮ ಹತ್ರ ಇಲ್ಲ ಆದ್ದರಿಂದ ನೋ ಅಂತ ಕ್ಲಿಕ್ ಮಾಡಿ. ನೀವು ಯಾವುದೇ ರೀತಿ ಜಿ ಎಸ್ ಟಿನ ಕ್ರಿಯೇಟ್ ಮಾಡೋ ಹಾಗಿಲ್ಲ, ನೋ ಅಂತ ಕ್ಲಿಕ್ ಮಾಡಿ. ಅದು ಎನ್ರೋಲ್ಮೆಂಟ್ I D ಕೊಡೋಕ್ಕೆ ನಮಗೆ PAN, full name, email I D, address ಕೇಳುತ್ತೆ. ಪ್ರೊಸೀಡ್ ಆ ಡೇಟ್ ಡೀಟೇಲ್ಸ್ ಕೊಡಿ. ತದನಂತರ ನಿಮ್ದು ಏನು ಪಾನ್ ನಂಬರ್ ಇದೆಯೋ ಟೆನ್ ಡಿಜಿಟು ಅದನ್ನು ಕ್ಲೀನಾಗಿ ಟೈಪ್ ಮಾಡಿ. ಅದು ಫೈವ್ ಲೆಟರ್ಸು ಆಲ್ಫಾಬೆಟಿಕಲ್ಸು, ಫೋರ್ ಡಿಜಿಟು, ಆಮೇಲೆ ಒಂದು ಆಲ್ಫಾಬೆಟಿಕಲ್ ಬರುತ್ತೆ. ಆಮೇಲೆ ನಿಮ್ಮದು ಇಮೇಲ್ I D ಏನು ಬರುತ್ತೆ ಅದನ್ನು ನೀವು ಕ್ಲೀನಾಗಿ ಟೈಪ್ ಮಾಡಿ. ಯಾಕೆಂದರೆ ನಿಮ್ಮದು ಏನು ಅಕೌಂಟ್ ಇರುತ್ತೆ ಎಲ್ಲದಕ್ಕೂ ಒಂದೇ ಇಮೇಲ್ I D, ಒಂದೇ ಫೋನ್ ನಂಬರ್, ಒಂದೇ ಪಾನ್ ಆಗಿರಬೇಕು. ಅದರಿಂದ ಯಾವುದೇ ರೀತಿ ಮಿಸ್ಟೇಕ್ ಮಾಡಬೇಡಿ. ತದನಂತರ ನೆಕ್ಸ್ಟು ನಿಮ್ಮದು ಅಡ್ರೆಸ್ಸು ಏನು ನಿಮ್ಮದು ಕ್ಲೀನಾಗಿ ಅಡ್ರೆಸ್ ಇರತ್ತಲ್ಲ, ನಿಮ್ಮದು ಸ್ಟೇಟ್ ಸೆಲೆಕ್ಟ್ ಮಾಡಿ. ನೆಕ್ಸ್ಟು ಪಿನ್ ಕೋಡ್ ಹಾಕಿ. ಪಿನ್ ಕೋಡ್ ನೀವು ಕ್ಲೀನಾಗಿ ಹಾಕಿದ್ರೆ ನೆಕ್ಸ್ಟು ನಿಮ್ಮದು ಜಿಲ್ಲೆ ಮತ್ತು ನಿಮ್ಮದು ಸಿಟಿ ತಾಲೂಕು ಅದೇ ಡೈರೆಕ್ಟ್ ಸೆಲೆಕ್ಟ್ ಆಗಿಬಿಡುತ್ತೆ. ಹಾಗೂ ನೆಕ್ಸ್ಟು ನಿಮ್ಮದು ಇದು ಅಡ್ರೆಸ್ ಏನಂದರೆ ನಿಮ್ಮ ಪರ್ಸ್ನಲ್ ಅಡ್ರೆಸ್ಸು, ಪಿಕಪ್ ಅಡ್ರೆಸ್ ಎರಡೂ ಕೂಡ ಆಗುತ್ತೆ. ಆವಾಗ ನೀವು ಕ್ಲೀನಾಗಿರೋ ಅಡ್ರೆಸ್ ಹಾಕಬೇಕು. ನಿಮ್ಮದು ಏನು ಪ್ರಾಡಕ್ಟ್ ಇರುತ್ತಲ್ಲ ಅದನ್ನು ರಿಸೀವ್ ಮಾಡ್ಕೊಳಕ್ಕೆ ಅವ್ರು ಎಲ್ಲಿಗೆ ಬರಬೇಕು ಅಂತ ಕೇಳ್ತಾರೋ ಅಡ್ರೆಸ್ಸು. ಹಾಗಾಗಿ ನಿಮ್ದು ಏನು ಅಡ್ರೆಸ್ ಇರುತ್ತೆ ಅದನ್ನು ಕ್ಲೀನಾಗಿ ಟೈಪ್ ಮಾಡಿದ್ರೆ ಅವರು ಕೂಡ ಬೇಗ ರೀಚ್ ಔಟ್ ಆಗ್ಬೋದು. ಅದೇ ರೀತಿ ನಿಮ್ಮದು ಏನು ಕ್ರಾಸ್ ಇರುತ್ತೆ, ಏನು ಅಂದರೆ ನಿಮ್ಮ ಮನೆ ಹತ್ರ ಏನಾದರೂ ಲ್ಯಾಂಡ್ ಮಾರ್ಕ್ ಇದ್ದರೆ ಅದನ್ನು ಕೂಡ ಕ್ಲೀನಾಗಿ ಟೈಪ್ ಮಾಡುವಂಥದ್ದು. ಅದರಿಂದ ಅವರು ಬೇಗವಾಗಿ ರೀಚ್ ಔಟ್ ಆಗ್ಬೋದು. ಎಕ್ಸಾಂಪಲ್, ನಂದು ಈಶ್ವರ ಟೆಂಪಲ್ ಹತ್ರ ಮನೆ ಇದ್ದರೆ ಈ ಲ್ಯಾಂಡ್ ಮಾರ್ಕ್ ಹತ್ರ ಜಾಗಕ್ಕೆ ನಾನು ಈಶ್ವರ ಟೆಂಪಲ್ ಅಂತ ಹಾಕ್ತೆ. ಯಾಕೆಂದರೆ ನಾನು ಇಲ್ಲಿ ಸಿಟಿ ಟೈಪ್ ಮಾಡಿಲ್ಲ, ಆಟೋ ಸೆಲೆಕ್ಟ್ ಆಗಿದೆಯಲ್ಲ. ನೆಕ್ಸ್ಟು ನಿಮಗೆ ಕೇಳೋದು ಇಲ್ಲಿ ಕ್ಯಾಪ್ಚ. ಆ ಕ್ಯಾಪ್ಚನ ನೀವು ಟೈಪ್ ಮಾಡಬೇಕಾಗತ್ತೆ. ಆ ಕ್ಯಾಪ್ಚ ಟೈಪ್ ಮಾಡಿದ್ರೆ ನಿಮಗೆ ಸಬ್ಮಿಟ್ ಆಗುತ್ತೆ.
ಹೀಗೆ ನೋಡಿ, ಇದೇ ರೀತಿ ನೀವು ಕೂಡ ಆ ಕ್ಯಾಪ್ಚಾ ಕೋಡ್ ಏನಿರುತ್ತೆ ನಂಬರಲ್ಲಿರತ್ತೆ, ಕ್ಲೀನಾಗಿ ಮಿಸ್ಟೇಕ್ ಮಾಡ್ದೆ ಅದನ್ನು ಟೈಪ್ ಮಾಡಿ ಸಬ್ಮಿಟ್ ಕೊಡಬೇಕು. ಯಾಕೆಂತಂದರೆ ಇಲ್ಲಿ ಕ್ರಿಯೇಟ್ ಮಾಡ್ತಿರೋದು ರೋಬೋಟ್ ಅಥವಾ ಮನುಷ್ಯನ ಅಂತ ಬರುತ್ತೆ. ನೋಡಿ, ಒಂದು ಒಂದು ತಪ್ಪಾಯಿತು, ಆ ಥರ ನೀವು ಮಾಡಬೇಡಿ. ಕ್ಲೀನಾಗಿ four double zero four one four ಅಂತಿದೆ, ಅದನ್ನು ಕ್ಲೀನಾಗಿ ಟೈಪ್ ಮಾಡಿ ಸಬ್ಮಿಟ್ ಕೊಟ್ಟರೆ ಅದು ನಮ್ಮದು ಎನ್ರೋಲ್ಮೆಂಟ್ I D create ಮಾಡ್ತಿದೆ ನೋಡಿ. ಅದೇ ನಮ್ಮದು ಜಿ ಎಸ್ ಟಿ ಇದು ನಮಗೆ ಮೇನ್ ನಂಬರ್ ಸಿಗೋದಿಲ್ಲ, ಎನ್ರೋಲ್ಮೆಂಟ್ I D ಅಂತ ಅವರೇ ಕ್ರಿಯೇಟ್ ಮಾಡಿ ನಮಗೆ ಕೊಡ್ತಾರೆ. ಅದು ಫಸ್ಟ್ ಒ ಟಿ ಪಿನ ಮೊಬೈಲ್ ನಂಬರಿಗೆ ಒಂದು ಕಳಿಸುತ್ತೆ. ನೆಕ್ಸ್ಟು ನಾವು ಕೊಟ್ಟಿರೋ ಇಮೇಲ್ I D ಕಳಿಸುತ್ತೆ. ನೋಡಿ, ನಂದು already email I D plus mobile number ಎರಡೂ ಬಂತು. ನಾನು ಕೂಡ ಟೈಪ್ ಮಾಡ್ತೀನಿ. ಇದರಿಂದ ನಮ್ಮದು ಇಮೇಲ್ I D ಮತ್ತು ಫೋನ್ ನಂಬರು ನಮ್ಮದೇ ಅಂತ ಅವರಿಗೆ ಅಪ್ರೂವ್ ಆಗುತ್ತೆ. ಇದೇ ರೀತಿ ನೀವು ಕೂಡ ಸಿಕ್ಸ್ ಡಿಜಿಟ್ ಇರೋ ಮೊಬೈಲ್ ನಂಬರು ಹಾಗೂ ಸಿಕ್ಸ್ ಡಿಜಿಟ್ ಇರೋ ಇಮೇಲ್ I D ಇದು ಮೇಲ್ಗಡೆ ನೋಟಿಫಿಕೇಷನ್ಸ್ ಬರುತ್ತೆ. ಒಂದೊಂದು ಸತಿ ಒಬ್ಬೊಬ್ಬರಿಗೆ ನೋಟಿಫಿಕೇಷನ್ಸ್ ಬರೋದಿಲ್ಲ, ಒಂದು ಟೂ ಮಿನಿಟ್ಸ್ ವೆಯ್ಟ್ ಮಾಡಬೇಕು ನೀವು. ಮೇಲ್ಗಡೆ ನೋಟಿಫಿಕೇಷನ್ಸಲ್ಲೇ ಬರುತ್ತೆ. ಅಥವಾ ನೀವು ಸೆಂಟರ್ ಬಟನ್ ಇರುತ್ತಲ್ಲ ಫೋನಲ್ಲಿ, ಅದನ್ನು ಕೂಡ ಒತ್ಬಿಟ್ಟು ಜಿಮೇಲ್ ಆ್ಯಪಿಗೆ ಹೋಗಿ ಅಲ್ಲಿ ನೀವು ಮೆಸೇಜ್ ಕೂಡ ನೋಡ್ಬಿಟ್ಟು ಮಾಡ್ಬೋದು. ಈ ಥರ ಎನ್ರೋಲ್ಮೆಂಟ್ I D create ಆದಮೇಲೆ ನೀವು ಕೂಡ ಇದೇ ರೀತಿ ಏನು ಒತ್ತಬಾರ್ದು, ಅದಾಗದೇ ಬರುತ್ತೆ. ಇದೇ ನಿಮ್ಮ ಎನ್ರೋಲ್ಮೆಂಟ್ I ಡಿಯಲ್ಲಿ ಇದೆಯಲ್ಲ, ಅದನ್ನು ನೀವು ಒಂದು ಸ್ಕ್ರೀನ್ಶಾಟ್ ತೊಗೊಳ್ಳಿ. ಏಕೆಂತಂದರೆ ಒಂದೊಂದು ಸತಿ ಕ್ರೋಮಲ್ಲಿ ಕಾಪಿ ಆಪ್ಷನ್ ಬರೋದಿಲ್ಲ. ನಾನು ಕೂಡ ಟ್ರೈ ಮಾಡಿದೆ, ಅಲ್ಲಿ ಕಾಪಿ ಆಪ್ಷನ್ ಬರೋದಿ ಬರದೇ ಇದ್ದಾಗ ನೀವು ಸ್ಕ್ರೀನ್ಶಾಟ್ ತಗೋಬೇಕಾಗತ್ತೆ. ನೆಕ್ಸ್ಟು ನೀವು ಕಂಟಿನ್ಯೂ ಅನ್ನೋದೊಂದು ಆಪ್ಷನ್ ಬರತ್ತಲ್ಲಿ, ಇದೆಲ್ಲ ಕರೆಕ್ಟಾಗಿ ಇದೆಯಲ್ವಾ, ನಮ್ಮದು ಪಾನ್ ನಂಬರು, ಅಡ್ರೆಸ್ಸು, ನೇಮು ಅದಿದ್ದಾಗ ನೀವು ಕಂಟಿನ್ಯೂ ಅಂತ ಕೊಡಬೇಕಾಗತ್ತೆ. ನೆಕ್ಸ್ಟು ನಿಮ್ಮದು ಪಿಕಪ್ ಅಡ್ರೆಸ್ ಈಗ ಕೇಳ್ತಾರೆ ಅವರು. ಏನಂದರೆ ನಿಮ್ಮದು ಅದೇ ಆಗಲೇ ಹೇಳಿದ್ನಲ್ಲ, ಅದು ಕೂಡ ಅಡ್ರೆಸ್ಸೇ, ಇದು ಕೂಡ ಪಿಕಪ್ ಅಡ್ರೆಸ್ಸು. ನಿಮ್ಮದು ಎಲ್ಲಿ ಪ್ರಾಡಕ್ಟ್ನ ಪಿಕಪ್ ಮಾಡ್ಕೊಳ್ಳೋದು, ನೀವು ರೆಡಿ ಮಾಡಿದ ಪ್ರಾಡಕ್ಟು. ಅದೇ ರೀತಿ ನಿಮ್ದು ಏನಿರುತ್ತೆ, ಈಗ ಭದ್ರಾವತಿ ನಮ್ಮದು ಸಿಟಿ ಅಲ್ವಾ, ನಿಮ್ಮದು ಅದೇ ರೀತಿ ಯಾವುದು ತಾಲೂಕು ಇರುತ್ತೆ ನಿಮ್ಮದು ಸಿಟಿ ಹಾಕ್ಕೊಳ್ಳಿ, ಪಿನ್ ಕೋಡ್ ಟೈಪ್ ಮಾಡಿ. ಹಾಗೂ ಲ್ಯಾಂಡ್ ಮಾರ್ಕ್ ಏನಿರುತ್ತೋ ನಿಮಗೆ ರೀಚ್ ಔಟ್ ಆಗೋಕ್ಕೆ, ಈಗ ನಮಗೆ ಈಶ್ವರ ಟೆಂಪಲ್ ರೋಡ್ ಅಂತ ನಾನು ಹಾಕ್ತೆ, ಅದೇ ರೀತಿ ನಿಮಗೆ ಯಾವುದು ರೀಚ್ ಆಗೋಕ್ಕೆ ಈಸಿ ಆಗುತ್ತೋ ಅದನ್ನು ಕೂಡ ನೀವು ಟೈಪ್ ಮಾಡಿ ಕಂಟಿನ್ಯೂ ಕೊಡಿ. ನೆಕ್ಸ್ಟು ಕೇಳೋದವರು ಬ್ಯಾಂಕ್ ಡೀಟೇಲ್ಸ್ ಆಯಿತಾ. ಅದೇ ರೀತಿ ನಿಮಗೆ ಗೊತ್ತಲ್ಲ, account number, confirm account number ಅಂದರೆ ಎರಡು ಸತಿ ಅಕೌಂಟ್ ನಂಬರ್ ಟೈಪ್ ಮಾಡಬೇಕಾಗತ್ತೆ. Next I F S C code ಇರುತ್ತೆ, ಅದನ್ನು ಟೈಪ್ ಮಾಡಿ. ಹಾಗೆ ನಿಮಗೆ ಹೇಳೋದಾದರೆ ನಾನು ಫ್ಲಿಪ್ಕಾರ್ಟಲ್ಲಿ, ಅಮೆಜಾನ್ನಲ್ಲಿ ಕ್ರಿಯೇಟ್ ಮಾಡೋದು ತುಂಬ ಕಷ್ಟ ಆಯಿತಾ. ಏಕೆಂತಂದರೆ ಅಲ್ಲಿ ಮೇನು ನಿಮಗೆ ಜಿ ಎಸ್ ಟಿ ನಂಬರ್ ಕೇಳತ್ತೆ. ಮೀಶೋ ಒಂದೇ ನಿಮಗೆ without G S T number ನಿಮಗೆ ಈಸಿಯಾಗಿ ಮಾಡಿಕೊಡತ್ತೆ. ಅದೇ ರೀತಿ ನೀವು ಕೂಡ ಮೀಶೋ ಯೂಸ್ ಮಾಡಬೇಕು, ಯಾಕೆಂತಂದರೆ ಅದು ಝೀರೋ ಕಮಿಷನ್ ಫೀಲಿ ನಿಮಗೆ ಎಲ್ಲ ರೀತಿ ವ್ಯವಸ್ಥೆಯನ್ನು ಕೂಡ ಮಾಡಿಕೊಡುತ್ತೆ. ಅದಕ್ಕೋಸ್ಕರ ನಾನು ಮೀಶೋ ಬಗ್ಗೆ ವೀಡಿಯೋ ಮಾಡಿಬಿಟ್ಟಿದ್ದು. ಈ ರೀತಿ ವೆರಿಫೈ ಬ್ಯಾಂಕ್ ಡೀಟೇಲ್ಸ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಅದು ನಮ್ಮ ಬ್ಯಾಂಕ್ ಡೀಟೇಲ್ಸು ವೆರಿಫೈ ಮಾಡುತ್ತೆ, ಎಲ್ಲ ನೇಮ್ ಸರಿ ಇದೆಯಾ ಅಂತ. ನೆಕ್ಸ್ಟು ಎಲ್ಲ ಡೀಟೇಲ್ಸ್ ಕರೆಕ್ಟ್ ಇದ್ದರೆ ಗ್ರೀನ್ ಟಿಕ್ ಬಂದು ಕಂಟಿನ್ಯೂ ಕೊಡಬೇಕು. ಅದು ಮತ್ತೆ ನಿಮಗೆ ಕೇಳುತ್ತೆ ನಿಮ್ಮ ಹೆಸರು ಮತ್ತು ನಿಮ್ಮದು ಏನು ಸ್ಟೋರ್ ನೇಮ್ ಅಂತ. ಈಗ ನಾನು ಬಂದ್ಬಿಟ್ಟು ಕ್ರಿಸ್ಪಿ ಥಿಂಗ್ಸ್ ಅಂತ ಇಡೋಣ ಅಂತ ಅಂದ್ಕೊಂಡೆ. ಯಾಕೆಂತಂದರೆ ಅದು ಸುಮ್ಮನೆ ಈಗ ಜಸ್ಟ್ ವೀಡಿಯೋ ಮಾಡೋಕ್ಕಂತ ಯೋಚನೆ ಬಂತು. ನಮ್ಮಪ್ಪ ಕೃಷ್ಣ ಕ್ರಿಸ್ ಅಂತ, ನಾನು ಅಭಿ ಬಿ ಅಂತ ಕ್ರಿಸ್ಪಿ ಅಂತ ಇಟ್ಟೆ, ಕ್ರಿಸ್ಪಿ ಥಿಂಗ್ಸ್ ಅಂತ. ಅದನ್ನು ನಾನು ಮುಂದೆ ಕೂಡ ಚೇಂಜ್ ಮಾಡ್ಕೋಬೋದು, ಅದರಲ್ಲೇನು ಪ್ರಾಬ್ಲಮ್ ಇಲ್ಲ. ನೀವು ಕೂಡ ನಿಮ್ಮದೇನೀಗ ಪ್ರೇಮ ಎಂಟರ್ಪ್ರೈಸಸ್ಸು ಅಥವಾ ಅಜಿತ್ ಪ್ರೊಡಕ್ಷನ್ಸು ಏನು ನಿಮ್ಮದು ಏನು ಇರೋ ಹೆಸರಿರುತ್ತೆ, ಎಂಟರ್ಪ್ರೈಸಸ್ ಅಥವಾ ಏನು ಹೆಸರಿರುತ್ತೆ ಅದು ನಿಮ್ಮಿಷ್ಟ, ಅದು ನೀವು ಕೂಡ ಇಟ್ಕೊಬೋದು. ಅದೇ ಒಳ್ಳೆ ನೇಮ್ ಸಜೆಸ್ಟ್ ಮಾಡಿ ಇಟ್ಕೊಳ್ಳಿ. ಇಲ್ಲ ಇಟ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಆಮೇಲೆ ಚೇಂಜ್ ಮಾಡ್ಕೊಳ್ಳಿ ನಿಮ್ದು ಏನು ಸ್ಟೋರ್ ನೇಮ್ ಇರತ್ತೋ ಅದು. ಸೆಟ್ ಮಾಡಿದ್ಮೇಲೆ ನೀವು ನೋಡೋದಾದರೆ ಇಮೇಲ್ I D ಆಮೇಲೆ ನೇಮು ಹಾಕಿ ಮತ್ತು ಸಬ್ಮಿಟ್ ಕೊಡಬೇಕು. ಸಬ್ಮಿಟ್ ಕೊಟ್ರಿ ಅಂತಂದರೆ ನಿಮ್ಮದು ಇಲ್ಲಿಗೆ ಆ್ಯಕ್ಚುಲಿ ಅರ್ಧ ಭಾಗ ಮುಗ್ದಿದೆ ಅಂತ ಕೆಲಸ ಅರ್ಥ. ಯಾಕೆ ಅಂತಂದರೆ ನಮ್ಮದು ಅಕೌಂಟ್ ಆಲ್ರೆಡಿ ಲಾಗಿನ್ ಆಯಿತು. ಈಗ ಅಂದರೆ ಅಕೌಂಟ್ ಇದೆ ನಿಮ್ಮ ಇಮೇಲ್ I D phone ನಂಬರಲ್ಲಿ, ಅದು ಇನ್ನೂ ಪಾಸ್ವರ್ಡ್ ಇನ್ನೂ ಸೆಟ್ ಆಗಿಲ್ಲ. ಅದಕ್ಕೆ ನೀವು ಒಂದು ಪಾಸ್ವರ್ಡ್ ಕೂಡ ಸಪ್ಲ್ ಸಪ್ಲೋಡ್ ಮಾಡ್ಕೋದು. ಅದು ನಿಮ್ಮ ಸಿಗ್ನೇಚರ್ ಕೂಡ ನೀವು ಆ್ಯಡ್ ಮಾಡಬೇಕಾಗತ್ತೆ. ಯಾಕೆ ಅಂತಂದರೆ ನಿಮ್ಮದು ಏನಿರತ್ತೆ ನೀವೇ ಒಂದು ಅಪ್ರೂವಲ್ ಅಂತ ತಿಳಿಯೋದಕ್ಕೆ ಒಂದೊಂದು ಸತಿ ಅಕೌಂಟ್ ಏನಾದ್ರು ಪ್ರಾಬ್ಲಮ್ ಆದಾಗ ಅಲ್ಲಿ ಸಿಗ್ನೇಚರ್ ಅಂತ ಇರುತ್ತೆ. ಅದು ನಮ್ಮದು ಕ್ರಿಸ್ಪಿ ಥಿಂಗ್ಸಿಗೆ ಅವರೇ ಒಂದು ಸಿಗ್ನೇಚರ್ ಕೊಟ್ಟಿದ್ದಾರೆ. ನೀವು ಈ ಪಕ್ಕದಲ್ಲಿ ಅಪ್ಲೋಡ್ ಅಂತ ಹೋಗಿ ನಿಮ್ದು ಏನು ಇಮೇಜ್ ಇರುತ್ತೋ ಅಲ್ಲಿ ನೀವು ಸಿಗ್ನೇಚರ್ನ ನಾರ್ಮಲಾಗಿ ಬುಕ್ ಮೇಲೆ ಬರ್ದು ಅದನ್ನು ಫೋಟೋ ತೆಗೆದು ಇಟ್ಕೋಬೇಕಾಗತ್ತೆ. ಅದನ್ನು ಇಟ್ಕೊಂಡು ಇಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಇಲ್ಲಿ ಪಾಸ್ವರ್ಡ್ ಈ ಥರ ಚೇಂಜ್ ಪಾಸ್ವರ್ಡ್ ಅಂತ ಇದೆ, ಅಲ್ಲಿ ಕರೆಂಟ್ ಪಾಸ್ವರ್ಡ್ ಕೇಳ್ತಿದೆ, ಅದನ್ನು ಹೋಗ್ಬೇಡಿ. ನೀವು ವಾಪಸ್ ಬ್ಯಾಕ್ ಹೋಮಿಗೆ ಹೋಗಿ. ಹೋಮಿಗೆ ಹೋದರೆ ನಿಮ್ಗಲ್ಲಿ ಮತ್ತೆ ಪ್ರಿ ಪಾಸ್ವರ್ಡ್ ಜನ್ರೇಟ್ ಮಾಡ್ಬೋದು. ಇದೆಲ್ಲ ನಿಮ್ಗೆ ಆಪ್ಷನ್ಸ್ ಆಯಿತಾ, ಪ್ರೈಸಿಂಗು, ರಿಟರ್ನು, ಬ್ಯಾಕಪ್ಸು, ನಿಮ್ದೇನಿದೆ ಎಲ್ಲ ರೀತಿ ಇದು ಇದ್ರಲ್ಲಿ ತೋರಿಸೋದು ಈ ವೆಬ್ಸೈಟಲ್ಲಿ. ಯಾಕೆಂದರೆ ನಂದು ಆಲ್ರೆಡಿ ಅಕೌಂಟ್ ಲಾಗಿನ್ ಆಗಿದೆಯಲ್ಲ, ಅದೇ ರೀತಿ ನೀವು ಕೂಡ ಮಾಡಬೇಕಾಗತ್ತೆ. ಅದು ಎಲ್ಲದನ್ನು ಕ್ಲೀನಾಗಿ ನೀವು ಸ್ಟೆಪ್ ಬೈ ಸ್ಟೆಪ್ ಮಾಡಬೇಕಾಗತ್ತೆ. ಯಾಕೆ ಅಂತಂದರೆ ಈ ಸಿಗ್ನೇಚರೆಲ್ಲ ನೋಡಿ ಅಪ್ಲೋಡ್ಗೆ ಹೋಗಿ ಕ್ಲೀನಾಗಿ ನೀವು ಸಿಗ್ನೇಚರ್ ಅಪ್ಲೋಡ್ ಮಾಡಬೇಕು. ಅದರಿಂದ ನಿಮ್ಮದೇ ಒಂದು ಅಕೌಂಟ್ ಏನಿದೆ ಸೆಕ್ಯೂರಿಟಿ ಜಾಸ್ತಿ ಆಗುತ್ತೆ. ಅದನ್ನು ನೀವು ಫಸ್ಟೇ ಫೋನಲ್ಲಿ ತೆಗ್ದು ಅದು ಸೈಜ್ ಕೂಡ ಜಾಸ್ತಿ ಆಗಬಾರ್ದು, ಫೈವ್ ಎಮ್ ಬಿ ಒಳಗಡೆ ಇರಬೇಕು. ಆ ಸಿಗ್ನೇಚರು ನಿಮಗೆ ಅಪ್ಲೋಡ್ ಮಾಡೋದ್ರಿಂದ ನಿಮ್ಮದು ಅಕೌಂಟೆಲ್ಲ ನಿಮ್ಮದು ಪರ್ಸ್ನಲಿಂದ ಸ್ಟಾರ್ಟ್ ಆಗುತ್ತೆ. ಹಾಗೆ ನೆಕ್ಸ್ಟು ನೀವು ಸಬ್ಮಿಟ್ ಸಿಗ್ನೇಚರ್ ಮೇಲೆ ಕೊಡಬೇಕು. ಸಬ್ಮಿಟ್ ಸಿಗ್ನೇಚರ್ ಕೊಟ್ಟರೆ ಅದು ಒಂದೊಂದು ಸತಿ ನೆಟ್ವರ್ಕ್ ಇಶ್ಯೂ ಇರೋದ್ರಿಂದ ತೊಗೊಳೋದಿಲ್ಲ, ಸುಮ್ಮನೆ ವರ್ಕ್ ಆಗೋದಿಲ್ಲ, ಅದೇ ರೀತಿ ಇರುತ್ತೆ. ನೀವು ಒಂದು ಎರಡು ಸತಿ ಕ್ಲಿಕ್ ಮಾಡಿ ನಾರ್ಮಲಾಗಿ ಲೆಫ್ಟ್ ಕಾರ್ನರಲ್ಲಿ ಇರೋ ಸೆಟ್ಟಿಂಗ್ಸಿಗೆ ಬಂದು ನೀವು ಹೋಮ್ ಬಟನ್ನ ಪ್ರೆಸ್ ಮಾಡಿ ನೀವು ಬೇರೆ ಆಪ್ಷನ್ಸ್ ಕೂಡ ನೋಡ್ಬೋದು. ಅಲ್ಲಿದೆ ಆರ್ಡರ್ಸು, ರಿಟರ್ನ್ಸು, ಪ್ರೈಸಿಂಗು, ಬೇರೆ ಬೇರೆ ಆಪ್ಷನ್ಸ್ ಇದೆ. ಇಲ್ಲಿ ಇವರೇ ಹೇಳ್ತಿದ್ದಾರೆ ನಂದು ಈಗ ಒಂದು ಆರ್ಡ್ರ್ ಇಲ್ವಾ, ಫಸ್ಟು ನಿಮ್ಮದು ಅಪ್ಲೋಡ್ ಸಿಂಗಲ್ ಕ್ಯಾಟಲಾಗ್ ಅಂತ. ಅನ್ನೋದಕ್ಕಿಂತ ಮುಂಚೆ ಪಾಸ್ವರ್ಡ್ ಅಲ್ಲೇ ಇದೆ ನೋಡಿ. ಪಾಸ್ವರ್ಡ್ ಬಗ್ಗೆ ಹೇಳ್ತೀನಿ. ಪಾಸ್ವರ್ಡು ನಿಮಗೆ ಒಂದು ಬಿಗ್ಗು, ಒಂದು ಮೂರು ಸ್ಮಾಲು, ಒಂದು ಏನಿರುತ್ತೆ ಅದು ಬೇರೆ ಥರ ಒಂದು ಸಿಂಬಲ್ಲು, ಆಮೇಲೆ ಮೂರು ನಂಬರ್ ಇಟ್ಟು ನೀವು ಜನ್ರೇಟ್ ಮಾಡಬೇಕಾಗತ್ತೆ. ಪಾಸ್ವರ್ಡ್ ನಾನು ಸೆಟ್ ಆಯಿತು. ನೆಕ್ಸ್ಟು ಅಲ್ಲಿ ಆ್ಯಡ್ ಬಿಸ್ನೆಸ್ ಟೈಪ್ ಅಂತ ಇನ್ನೊಂದಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದೆ ನಾನೀಗ. ಏನಂದರೆ ಆ ಬಿಸ್ನೆಸ್ ಟೈಪ್ ಅಂದರೆ ನಮ್ದು ಯಾವ ಥರ ಅಂತ, ಮ್ಯಾನುಫ್ಯಾಕ್ಚರಾ, ರಿಟೇಲರ, ಹೋಲ್ಸೇಲರ, ರೀಸೆಲ್ಲರ ಅಂತ. ನಾನು ಒಬ್ಬ ಕ್ರಿಯೇಟ್ ಮಾಡ್ತೀನಿ ಪ್ರಾಡಕ್ಟ್, ಆದ್ದರಿಂದ ಮ್ಯಾನುಫ್ಯಾಕ್ಚರ್ ಅಂತ ಕೊಟ್ಟರೆ ನೀವು ಕೂಡ ಯಾವ ರೀತಿ ಪ್ರಾಡಕ್ಟ್ನ ಸೆಲ್ ಮಾಡ್ತೀರಾ ಅನ್ನೋದು ನೀವು ಕೂಡ ಇಲ್ಲಿ ಟೈಪ್ ಮಾಡಬೇಕಾಗತ್ತೆ. ಹಾಗೂ ಇದು ನಮಗೆ ಯಾವ ಥರ ನಿಮ್ಮದು ಪ್ರಾಡಕ್ಟ್ಸು ಫೋಟೋ ಕ್ಯಾಟಲಾಗ್ಸ್ ಕ್ರಿಯೇಟ್ ಮಾಡಬೇಕು ಅದನ್ನು ಕೂಡ ಪ್ರಿಪೇರ್ ಕ್ಯಾಟಲಾಗ್ಸ್ ಫಾರ್ ಮೀಶೋ ಅಂತ ಆಪ್ಷನ್ ಇದೆ. ಅದರಲ್ಲಿ ನೀವು ಒತ್ತಿ ನೀವು ಫಸ್ಟು ಹೆಂಗೆ ಕ್ರಿಯೇಟ್ ಮಾಡೋದು ಅನ್ನೋದು ತಿಳ್ಕೊಳ್ಳಿ. ಇಲ್ಲಿ ಯೂಟ್ಯೂಬ್ ಓಪನ್ ಆಗುತ್ತೆ.
Welcome suppliers.
ಇದರಿಂದ ಸ್ಟಾರ್ಟ್ ಮಾಡ್ತಾ ನೋಡಿ.
Let's start the journey of learning how to upload good.
ಇದೇ ರೀತಿ ನೀವು ಕೂಡ ಕ್ಯಾಟಲಾಗ್ ಹೆಂಗೆ ಕ್ರಿಯೇಟ್ ಮಾಡೋದು ಅಂತ ತಿಳ್ಕೊಂಡ್ರೆ ಪ್ರತಿಯೊಂದು ಕೂಡ ನೀವು ಪ್ರಾಡಕ್ಟ್ನ ಆರ್ಡರ್ ತಗೊಳ್ಳೋಕ್ಕೆ ಶುರು ಮಾಡ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇದೇ ರೀತಿ ನಾನು ಕೂಡ ನನ್ನ Meesho Seller Account open ಮಾಡಾಯಿತು. ನೀವು ಯಾವಾಗ ಮಾಡೋದು? ಯಾಕೆ ಅಂತಂದರೆ ಅಮೆಝಾನು ಮತ್ತು ಫ್ಲಿಪ್ಕಾರ್ಟಲ್ಲಿ ನಿಮಗೆ ಕಮಿಷನ್ ಕೊಡಬೇಕಾಗತ್ತೆ. ಮೀಶೋದಲ್ಲಿ ನಿಮ್ಗೆ ಯಾವುದೇ ರೀತಿ ಕಮಿಷನ್ಸ್ ಕೊಡೋದಿಲ್ಲ. ಯಾಕೆ ಅಂತಂದರೆ ನಿಮಗೆ ನಿಮ್ಮ ಅಮೌಂಟ್ ಏನಿದೆ, ನಿಮ್ಮ ಪ್ರಾಡಕ್ಟು, ನಿಮ್ಮದು ಪ್ಯಾಕೇಜಿಂಗ್ ಟ್ವೆಂಟಿ ರುಪೀಸ್ ಕಾಸ್ಟ್ ಬಿಟ್ಟರೆ, ಆ್ಯಡ್ಸಿಗೆ ಫೈವ್ ಪರ್ಸೆಂಟ್ ಬಿಟ್ಟರೆ ಇನ್ಯಾವುದೇ ರೀತಿ ನಿಮಗೆ ಮೀಶೋಲಿ ಕಾಸ್ಟ್ ಇರೋದಿಲ್ಲ. ಹಾಗೂ ನಿಮಗೆ ಫ್ಲಿಪ್ಕಾರ್ಟ್ ಮತ್ತು ಅಮೆಝಾನ್ ಕ್ರಿಯೇಟ್ ಮಾಡೋದಕ್ಕೆ ಪ್ರಮುಖವಾಗಿ ಜಿ ಎಸ್ ಟಿ ನಂಬರ್ ಬೇಕು. ಮೀಶೋದಲ್ಲಿ ಯಾವುದೇ ಜಿ ಎಸ್ ಟಿ ನಂಬರ್ ಬೇಡ. ಅದೇ ರೀತಿ ನೀವು ಕೂಡ ಟ್ರೈ ಮಾಡಿ. ಜಿ ಎಸ್ ಟಿ ನಂಬರ್ ನಿಮ್ಗೆ ಬೇಕು ಅಂತ ತಗೊಳ್ಳೋಕ್ಕೆ ಹೋಗೋದಾದರೂ ನೀವು ಜಿ ಎಸ್ ಟಿ ಪ್ರೊಸೀಜರ್ ಮುಗಿಯೋಷ್ಟೊತ್ತಿಗೆ ಜಿ ಎಸ್ ಟಿನೇ ಬೇಡ ಅನ್ನೋಷ್ಟು ಟಾರ್ಚರ್ ಕೊಡುತ್ತೆ. ಅದಕ್ಕೆ ನೀವು ಕೂಡ Meesho Seller Account open ಮಾಡಿ. ಪ್ರಮುಖವಾಗಿ single five rupees ten rupees ಪ್ರಾಡಕ್ಟಿಂದ start ಮಾಡಿ ಟೆನ್ ಟು ತಿ ಫಿಫ್ಟೀನ್ ತೌಸಂಡ್ವರೆಗೂ ನೀವು ಅರ್ನ್ ಮಾಡ್ಬೋದು. ಅದೇ ರೀತಿ ಯಾವ ಥರ ಅರ್ನ್ ಮಾಡ್ಬೋದು ಅಂತ ಡೇ ಬೈ ಡೇ ನೀವು ಕಲಿತಾ ಹೋಗ್ಬೋದು. ಅದಕ್ಕಿಂತ ಮುಂಚೆ ಫಸ್ಟು ನೀವು ಸೆಲ್ಲರ್ ಅಕೌಂಟ್ ಓಪನ್ ಮಾಡಬೇಕು. ತದನಂತರ ನೆಕ್ಸ್ಟ್ ಸ್ಟೆಪ್ ಬೈ ಸ್ಟೆಪ್ ನಾನು day to day videos update ಮಾಡ್ತಾ ಹೋಗ್ತೇನೆ.